Audio Jungle. Audio Jungle.
Hubballi ಪೌರ ಕಾರ್ಮಿಕರ ಸಂಘದ ಹದಿನಾಲ್ಕನೇ ದಿನದ ಅನಿರ್ದಿಷ್ಟ ಅಹೋರಾತ್ರಿ ಹೋರಾಟವನ್ನು ಬೆಂಬಲಿಸಿ ಪರಮಪೂಜ್ಯ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಸ್ವಾಮೀಜಿಗಳು ಮತ್ತು ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯದ ಮಾಜಿ ಕೇಂದ್ರ ಸಚಿವರಾದ ಎ ನಾರಾಯಣಸ್ವಾಮಿ ಅವರು ಭೇಟಿ ನೀಡಿ ಪೌರ ಕಾರ್ಮಿಕರ ಬೇಡಿಕೆಗಳನ್ನು ಈಡೇರಿಸುವ ಭರವಸೆ ನೀಡಿದರು.
ನಾರಾಯಣ ಸ್ವಾಮಿ ಅವರು ಹೇಳ್ದಾಗೆ ಕಳೆದ ವಾರ ನಾನು ಬರಬೇಕು, ಬರಲಿಕ್ಕೆ ಸಾಧ್ಯ ಆಗಲಿಲ್ಲ, ಹೋರಾಟದ ಒಂದು ಸಮಯದ ವ್ಯತ್ಯಾಸದಿಂದ. ಇವತ್ತು ನಮ್ಮ ಮಾತೆಯರು ಈ ಚಳಿನಲ್ಲಿ ಬಿಸಿಲಿನಲ್ಲಿ ಅಹೋರಾತ್ರಿ ಧರಣಿ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಂಡು ನಾರಾಯಣ ಸ್ವಾಮಿ ಅವರು ಹೇಳಿದ್ದಾರೆ. ಈ ಸಭೆಯ ನಂತರ ನಮ್ಮ ಸಮುದಾಯದ ಇಬ್ಬರು ಸಚಿವರು ಈಗ ಬೆಳಗಾವಿಗೆ ಬರ್ತಾರೆ, ಒಬ್ಬರು ಕೆ ಎಚ್ ಮುನಿಯಪ್ಪನವರು ಮತ್ತು ತಿಮ್ಮಾಪುರನವರು. ಅವರಿಬ್ಬರಿಗೂ ಇಲ್ಲಿ ನಡೀತಿರುವಂತ ಎಲ್ಲ ಮಾಹಿತಿಯನ್ನ ಈಗ ಮಾತನಾಡಿ ಕನಿಷ್ಠ ಇಬ್ಬರು ಕೂಡ ಈ ಸ್ಥಳಕ್ಕೆ ಬಂದು ಭೇಟಿ ಕೊಡೋ ಥರ ನಾನು ಅವ್ರಿಗೆ ಮಾತಾಡ್ತೀನಿ. ಅವ್ರು ಬಂದಂಥ ಸಂದರ್ಭದಲ್ಲಿ ನೀವೆಲ್ಲ ಬೇಡಿಕೆಗಳ ಬಗ್ಗೆ ಮಾತನಾಡಿ. ಜೊತೆಗೆ ಈ ಭಾಗದ ಕೇಂದ್ರ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಅವರಿದ್ದಾರೆ, ಅವ್ರಿಗೂ ಕೂಡ ನಾನು ರಾತ್ರಿ ಮಾತಾಡ್ತೀನಿ. ಈ ಸಂದರ್ಭವನ್ನ ಬೇಗ ಮುಕ್ತಾಯಗೊಳಿಸಿ ನಮ್ಮ ಮಹಿಳೆಯರು ತೆರಳಬೇಕು ಅನ್ನುವಂಥ ಒತ್ತಾಯವನ್ನ ನಿಮ್ಮ ಪರವಾಗಿ ನಾನು ಕೂಡ ಅವ್ರಿಗೆ ಒತ್ತಾಯವನ್ನ ಮಾಡ್ತೀನಿ.
ಪೌರಕಾರ್ಮಿಕರ ಸಂಘದ ಅಧ್ಯಕ್ಷರು ಮತ್ತು ಪೌರಕಾರ್ಮಿಕರಲ್ಲಿ ನಾವು ಕ್ಷಮೆಯನ್ನು ಕೋರ್ತೀವಿ. ಬೆಳಗಾವಿ ಅಧಿವೇಶನಕ್ಕೆ ಬಂದಾಗ ನಮ್ಮ ಮಂಜುನಾಥ್ ಅವರು, ಸಹದೇವರು ಇವರೆಲ್ಲನೂ ಈ ಒಂದು ತಮ್ಮ ಬೇಡಿಕೆ, ತಮ್ಮ ಹೋರಾಟಕ್ಕೆ ಬೆಂಬಲಿಸಿ ಬರಬೇಕಂತೇಳಿ ನಾನು ಸಹ ತೀರ್ಮಾನ ಮಾಡಿದ್ವಿ. ಆ ಹೋರಾಟದ ಒತ್ತಡದಿಂದ ಬರೋಕ್ಕಾಗಲಿಲ್ಲ, ಆದ್ದರಿಂದ ಕ್ಷಮೆಯನ್ನು ಕೋರ್ತೇವೆ. ತಮ್ಮಲ್ಲಿ ನಾನು ಪ್ರಶ್ನೆ ಮಾಡೋದು, ಇಡೀ ಕರ್ನಾಟಕ ಸರ್ಕಾರ ಕರ್ನಾಟಕ ರಾಜ್ಯದ ಅನೇಕ ನಗರಸಭೆ ಪುರಸಭೆಗಳಲ್ಲಿ ಸರ್ಕಾರ ಗೆಜೆಟ್ ನೋಟಿಫಿಕೇಶನ್ ಆದೇಶವನ್ನು ಮಾಡಿದಾಗ ಅಥವಾ ಈ ಈ ಭಾಗದ ಬೇರೆ ಜಿಲ್ಲೆಗಳಲ್ಲಿ, ತಾಲೂಕು ಕೇಂದ್ರಗಳಲ್ಲಿ, ಪುರಸಭೆಗಳಲ್ಲಿ ಕಾಯಮಾತಿ ಮಾಡಿದಾಗ ಹುಬ್ಬಳ್ಳಿ ಧಾರವಾಡನೇ ಮಾತ್ರ ಯಾಕೆ ತಾತ್ಸಾರ ತಿರಸ್ಕಾರವನ್ನು ಮಾಡ್ತಾ ಇದ್ದಾರೆ ಅಂತ ನನಗೆ ಮಾಹಿತಿ ಬೇಕಾಗಿದೆ. ಆನಂತರ ನೇರ ನೇಮಕಾತಿಗೆ ಇಡೀ ಸರ್ಕಾರನೇ ಆದೇಶ ಮಾಡುವಾಗ ನೇರ ನೇಮಕಾತಿ ಅಲ್ಲ, ನೇರವಾಗಿ ವೇ ವೇತನವನ್ನು ಪಾವತಿ ಮಾಡುವಂಥ ಬಗ್ಗೆ ಜಾರಿಯಾಗಿ ಅನೇಕ ಕಡೆ ವೇತನವನ್ನು ನೇರವಾಗಿ ಅವರ ಅಕೌಂಟ್ಗೆ ಕೊಡ್ತಾ ಇದ್ದಾರೆ, ಪೇಮೆಂಟನ್ನು ಕೊಡ್ತಾ ಇದ್ದಾರೆ. ಅದನ್ನು ಸಹ ಆಗ್ತಾ ಇಲ್ಲ ಅನ್ನಂಗಿದ್ರೆ ಹದಿನಾಲ್ಕು ಎಷ್ಟು ದಿನ ಆಯ್ತು ಈಗ? ಹದಿನಾಲ್ಕು ದಿನ ಹೋರಾಟ ಮಾಧ್ಯಮದಲ್ಲಿ ಬಂದಿದೆ, ಪತ್ರಿಕೆಗಳಲ್ಲಿ ಬಂದಿದೆ. ಈ ಭಾಗದ ಜಿಲ್ಲಾ ಮಂತ್ರಿಗಳು ಯಾಕೆ ಭೇಟಿ ನೀಡಲಿಲ್ಲ? ರಾಜ್ಯದ ಪೌರಕಾರ್ಮಿಕರ ಸಂಘಟನೆ ಏನ್ ಮಾಡ್ತಾ ಇದೆ? ಅವರ್ಯಾಕೆ ಇಲ್ಲಿ ಬಂದು ಭೇಟಿಯನ್ನು ನೀಡಿ ತಮಗೆ ಬೆಂಬಲವನ್ನು ಕೊಡುವ ದಿಕ್ಕಿನಲ್ಲಿ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಿ ಬೆನ್ನೆಲುಬಾಗಿ ನಿಲ್ತಿಲ್ಲ? ಬಹುಶಃ ನನಗೆ ಇದು ಗೊಂದಲದ ತೀರ್ಮಾನಕ್ಕೆ ಗೊತ್ತಾಗ್ತಾ ಇದೆ. ತಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡೋದು, ಅವಶ್ಯ ಇದ್ದಾಗ ಮತ್ತೊಂದು ಸಾರಿ ನಾನು ಪರ್ಸನಲ್ ಬಂದು ಇಲ್ಲಿ ಕೂತ್ಕೊಳ್ತೇನೆ. ಹಾಗಾದ್ರೆ ಬೆಂಗಳೂರಿಗೆ ಬಂದರೆ ಸಂಬಂಧಪಟ್ಟಂತ ಬೇರೆ ಅಧಿಕಾರಿಗಳು, ಪ್ರಿನ್ಸಿಪಲ್ ಸೆಕ್ರೆಟರಿ ಇರ್ಬೋದು, ಮಂತ್ರಿಗಳಿರ್ಬೋದು, ಅಥವಾ ಮುಖ್ಯಮಂತ್ರಿ ಭೇಟಿ ಮಾಡೋದಿರ್ಬೋದು. ಖಂಡಿತವಾಗ್ಲೂ ನೀವು ಒಂದು ಟೀಮ್ ಬಂದರೆ ಸಂಘದ ಅಧ್ಯಕ್ಷರಿರ್ಬೋದು.